ಅಡಿಯಾಳಿನಂತಿರುವ ಪಾಡು ಜೀವಂತ ಸತ್ತಂತೆ ಅಲ್ಲವೇನು. ನಡೆಯಲ್ಲಿ ನುಡಿಯಲ್ಲಿ ಕಲ್ಲು ಮುಳ್ಳಿದ್ದಾಗ ಬಿದ್ದಂತೆ ಅಲ್ಲವೇನು. ನಡೆಯಲ್ಲಿ ನುಡಿಯಲ್ಲಿ ಕಲ್ಲು ಮುಳ್ಳಿದ್ದಾಗ ಬಿದ್ದಂತೆ ಅಲ್ಲವೇನು. ಹಕ್ಕು ಬಂದಿಹುದೆಂದು ನೀತಿ ಮರೆತರೆ ಮನುಜನೆನುವುದೆಂತು ಚೊಕ್ಕ ಬಾಳಿನ ನೀತಿ ಮರೆತಾಗಲಾತ ಬರಿ ಕಲ್ಲಂತೆ ಅಲ್ಲವೇನು, ಬರಿ ಕಲ್ಲಂತೆ ಅಲ್ಲವೇನು. ನನ್ನ ತೋಟದಿ ಕರವ ಬೀಸೆ ಕರ ಮುರಿಯುವುದು ಸತ್ಯ ತಾನೇ. ಕಕ್ಷೆಯನು ಬಿಟ್ಟು ಭ್ರಷ್ಟನಾದರೆ ಹೊಲಸ ಮೆದ್ದಂತೆ ಅಲ್ಲವೇನು. ಕಕ್ಷೆಯನು ಬಿಟ್ಟು ಭ್ರಷ್ಟನಾದರೆ ಹೊಲಸ ಮೆದ್ದಂತೆ ಅಲ್ಲವೇನು, ಹೊಲಸ ಮೆದ್ದಂತೆ ಅಲ್ಲವೇನು. ಅಡಿಯಾಳಿನಂತಿರುವ ಪಾಡು ಜೀವಂತ ಸತ್ತಂತೆ ಅಲ್ಲವೇನು. ತಿರಂಗ ಹಾರಿಸಿ ನಮಿಸಿ ಘೋಷಣೆಯ ಕೂಗುತ್ತ ಕುಣಿದೆಯಲ್ಲ, ಜಾತಿ ಮತ ದ್ವೇಷಗಳ ಸಂಕಲೆಯು ಇದ್ದಾಗ ಒದ್ದಂತೆ ಅಲ್ಲವೇನು. ಸೋದರತೆ ಮೆರೆಯುವುದು ಲೋಕಸೇವೆಯ ಪಾಠ ಸುರೇಶ ಬಿದ್ದವನ ಮೆಟ್ಟಿ ನಡೆದರೆ ಆಗ ತನ್ನತನ ಬಿಟ್ಟಂತೆ ಅಲ್ಲವೇನು. ಬಿದ್ದವನ ಮೆಟ್ಟಿ ನಡೆದರೆ ಆಗ ತನ್ನತನ ಬಿಟ್ಟಂತೆ ಅಲ್ಲವೇನು. ಅಡಿಯಾಳಿನಂತಿರುವ ಪಾಡು ಜೀವಂತ ಸತ್ತಂತೆ ಅಲ್ಲವೇನು. ನಡೆಯಲ್ಲಿ ನುಡಿಯಲ್ಲಿ ಕಲ್ಲು ಮುಳ್ಳಿದ್ದಾಗ ಬಿದ್ದಂತೆ ಅಲ್ಲವೇನು, ಬಿದ್ದಂತೆ ಅಲ್ಲವೇನು.